Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ನೀವು ಇಷ್ಟಪಟ್ಟ ವ್ಯಕ್ತಿಗಳು ತಕ್ಷಣ ಬ್ಲಾಕನ್ನು ತೆಗೆಯುವಂಥ ತಂತ್ರ. ಹೇಗೆ ಸ್ನೇಹಿತರೆ, ನೀವು ಭಕ್ತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಮಾಡಿದ್ರೆ ಖಂಡಿತ ಅವರು ಮಿನಿಮಮ್ 1 ಗಂಟೆಯ ಒಳಗೆ ಬ್ಲಾಕನ್ನು ತೆಗೆದು ನಿಮಗೆ ಫೋನ್ ಮಾಡ್ತಾರೆ. ನಂಬಕ್ಕಾಗ್ತಾ ಇಲ್ಲ ಅಲ್ವಾ? ಖಂಡಿತ ಸ್ನೇಹಿತರೆ, ಖಂಡಿತವಾಗ್ಲೂ ಇದು ಒಂದು ವಿಶೇಷವಾದ ಪವರ್ಫುಲ್ ರಿಚುವಲು. ಮೊನ್ನೆ ತಾನೇ ಒಬ್ಬರು ಸಿಸ್ಟರು ನನಗೆ ವಾಟ್ಸಪ್ಪಲ್ಲಿ ಕೇಳಿದರು, ಅಕ್ಕ ಇನ್ಸ್ಟೆಂಟಾಗಿ ಒಂದೇ ಗಂಟೆಯಲ್ಲಿ ತಕ್ಷಣದಲ್ಲಿ ಬ್ಲ್ಯಾಕ್ನ ತೆಗೆದು ಅವ್ರು ನಮಗೆ ಫೋನ್ ಮಾಡಬೇಕು, ಆ ಥರ ಏನಾದ್ರು ಮಾಡಕ್ಕ, ಆ ಥರ ಏನಾದ್ರು ತಿಳ್ಸಕ್ಕ ಅಂತ ಹೇಳ್ತಾಯಿದ್ರು. ಸ್ನೇಹಿತರೆ, ಇದು ಅವರೊಬ್ರಿಗಲ್ಲ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಟೆಕ್ನಿಕ್ ಯಾವ ಯಾವ ರೀತಿಯಲ್ಲಿ ಯೂಸ್ ಆಗುತ್ತೆ ಅಂದರೆ, ನೀವು ಇಷ್ಟಪಟ್ಟ ವ್ಯಕ್ತಿಗಳು ತಕ್ಷಣದಲ್ಲಿ ಬ್ಲಾಕನ್ನು ತೆಗೆಯೋ ಹಾಗೆ ಮಾಡುತ್ತೆ. ಅವ್ರು ಇನ್ಸ್ಟೆಂಟಾಗಿ ನಿಮಗೆ ಫೋನ್ ಮಾಡಬೇಕು ಅಂತ ಅವರು ಯೋಚನೆ ಮಾಡ್ತಾರೆ. ಅವರು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ರೆ ಅವರ ಮನಸ್ಸನ್ನು ಸಾಫ್ಟ್ ಮಾಡುತ್ತೆ. ಅವರು ಇನ್ಸ್ಟೆಂಟಾಗಿ ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಮಾತನ್ನು ಕೇಳಬೇಕು ಅಂತ ಇನ್ಸ್ಟೆಂಟಾಗಿ ಮನಸ್ಸನ್ನು ಬದಲಾಯಿಸ್ಕೋತಾರೆ. ಖಂಡಿತವಾಗ್ಲೂ ನಂಬಿಕೆಯಿಂದ ಟ್ರೈ ಮಾಡಿ. ಅವರು ಎಷ್ಟೇ ಕೋಪ ಮಾಡ್ಕೊಂಡಿದ್ರು ಕೋಪವನ್ನು ಕಡಿಮೆ ಮಾಡಿಸತ್ತೆ ಈ ತಂತ್ರ. ಈ ತಂತ್ರ ಮಾಡಿದ ಮೇಲೆ ಆ ವ್ಯಕ್ತಿ ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡ್ತಾರೆ, ಸರಿನಾ? ಎಷ್ಟೇ ಕೋಪ ಇದ್ರೂ ಅದು ಕಡಿಮೆ ಆಗಿ ಅವರು ನಿಮಗೆ ಸಂಪರ್ಕ ಮಾಡ್ತಾರೆ. ನಿಮ್ಮಿಬ್ಬರ ಸಂಬಂಧ ಗಟ್ಟಿಯಾಗಿರುತ್ತೆ, ಮನಸ್ಸಿನ ವೈಬ್ರೇಷನ್ನು ಜಾಸ್ತಿ ಆಗುತ್ತೆ, ಎನರ್ಜಿ ವೈಬ್ರೇಷನ್ ಅಂತಾರಲ್ಲ ಅದು ಜಾಸ್ತಿ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಒಂದು ಆತ್ಮವಿಶ್ವಾಸ ಕೊಡುತ್ತೆ. ಅವರು ನಿಮ್ಮ ಜೊತೆ ಮಾತಾಡೇ ಮಾತಾಡ್ತಾರೆ. ಈ ತಂತ್ರ ನಿಮ್ಮನ್ನು ಅವರು ನಿಮಗೆ ಸಿಕ್ಕೇ ಸಿಗ್ತಾರೆ ಅನ್ನೋ ಗ್ಯಾರಂಟಿಯನ್ನು ಕೊಡುತ್ತೆ. ಸ್ನೇಹಿತರೆ, ಅವರು ನಿಮ್ಮ ಜೊತೆಲಿ ಮಾತಾಡದೇ ಇದ್ರೂ, ದೂರ ಇದ್ರೂ, ಕೋಪ ಮಾಡಿಕೊಂಡು ಬ್ಲಾಕ್ ಮಾಡ್ಕೊಂಡಿದ್ರು, ನಿಮ್ಮ ಜೊತೆ ಮಾತಾಡದೆ ಎಷ್ಟೋ ದಿನ ಆಗೋಗಿದ್ರು ಅವರು ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಇದು ಪ್ರೇರೇಪಣೆ ಮಾಡುತ್ತೆ. ನಿಮ್ಮಿಬ್ಬರ ಸ್ನೇಹ ಪ್ರೀತಿಯನ್ನು ಇದು ಗಟ್ಟಿ ಮಾಡುತ್ತೆ. ಸ್ನೇಹಿತರೆ, ಖಂಡಿತವಾಗ್ಲೂ ಇದೊಂದು ವಿಶೇಷವಾದ ತಂತ್ರ. ಈ ರಿಚುವಲ್ನ ಖಂಡಿತವಾಗ್ಲೂ ನೀವು ತಿಳ್ಕೊಳ್ಳೇಬೇಕು, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಖಂಡಿತವಾಗ್ಲೂ ಸ್ನೇಹಿತರೆ, ನಂಬಿಕೆಯಿಂದ ಇದನ್ನು ನೀವು ಪ್ರಯತ್ನ ಮಾಡಲೇಬೇಕು. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರನ ಹೇಗೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು? ಸ್ನೇಹಿತರೆ, ಈ ತಂತ್ರವನ್ನು ಮಂಗಳವಾರ, ಗುರುವಾರ, ಶುಕ್ರವಾರಗಳಂದು ನೀವು ಈ ತಂತ್ರವನ್ನು ಮಾಡಬೇಕು. ಯಾವ ಟೈಮಲ್ಲಿ ಅಂದರೆ ರಾತ್ರಿ 9 ಗಂಟೆಯಿಂದ 11 ಗಂಟೆಯ ಒಳಗೆ ನೀವು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ವಸ್ತುಗಳು, ಈ ತಂತ್ರಕ್ಕೆ ಏನೇನು ಬೇಕು? ಇದಕ್ಕೆ 2 ಲವಂಗ, 1 ಬಿಳಿ ಪೇಪರ್, 1 ಕೆಂಪು ಪೆನ್ನು, ಒಂದು ದೀಪ, ತುಪ್ಪದ ದೀಪವನ್ನು ತಗೊಳ್ಳಿ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು ಅಂತಂದರೆ, ಸ್ನೇಹಿತರೆ, ನೀವು ಆ ದಿನದಲ್ಲಿ ಸ್ನಾನ ಮಾಡಿ ಶುದ್ಧರಾಗಿ, ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸಿನಲ್ಲಿ ಯಾವುದೇ ಥರದ ಟೆನ್ಷನ್ ಆಗಲಿ, ಗೊಂದಲಗಳಾಗಲಿ ಯಾವುದನ್ನು ಕೂಡ ಇಟ್ಕೋಬೇಡಿ. ನೀವು ಸ್ನಾನ ಮಾಡಿಕೊಂಡು ನಿಮ್ಮ ಮುಂದೆ ಒಂದು ದೀಪವನ್ನು ಹಚ್ಕೊಳ್ಳಿ. ನೀವು ಬೆಡ್ರೂಮಲ್ಲಿ ಮಾಡಿದ್ರು ಸರಿ, ದೇವ್ರ ಮನೇಲಿ ಮಾಡಿದ್ರು ಸರಿ, ಎಲ್ಲಾದರೂ ಸರಿ, ಭಕ್ತಿಯಿಂದ ಮಾಡಬೇಕಷ್ಟೆ. ನಿಮ್ಮ ಮುಂದೆ ಒಂದು ದೀಪವನ್ನು ಹಚ್ಚಿ ಇಟ್ಕೊಳ್ಳಿ. ನೀವು ಆ ಪೇಪರ್ನಲ್ಲಿ ಆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನು ಬರೀರಿ. ಬರೆದ್ಬಿಟ್ಟು 2 ಲವಂಗವನ್ನು ಆ ಪೇಪರ್ ಮೇಲೆ ಇಡಿ. ಆಮೇಲೆ ಸ್ನೇಹಿತರೆ, 2 ಲವಂಗವನ್ನು ಪೇಪರ್ ಮೇಲೆ ಇಟ್ಟಿರ್ತೀರ. ನೀವು ಅದರಲ್ಲಿ ಒಂದು ಲವಂಗವನ್ನು ತಗೊಂಡು ಕೈಯಲ್ಲಿ ಹಿಡ್ಕೊಳ್ಳಿ. ನೀವು ಈಗ ಆ ಲವಂಗ ಹಿಡ್ಕೊಂಡು ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು, ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ. ಅವರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ, ಈ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು 51 ಅಥವಾ 108 ಸಲ ಹೇಳಬೇಕು. ಮಿನಿಮಮ್ 108 ಸಲ ಹೇಳಿದ್ರೆ ಖಂಡಿತ ಪವರ್ ಜಾಸ್ತಿ ಇರುತ್ತೆ. ಒಂದೊಂದು ಲವಂಗಕ್ಕೂ 108 ಸಲ ಹೇಳಿ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಮಾತ್ರ 51 ಸಲ ಹೇಳಿ. ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು, ಸರಿನಾ ಸ್ನೇಹಿತರೆ? ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಕ್ರೀಂ ಅವರ ಹೆಸರು ತ್ವರಿತಂ ವಶಂ ಕುರು ಕುರು ಮಮ ವಾಣಿ ಶ್ರವಣಂ ಕರುತು. ಓಂ ಹ್ರೀಂ ಕ್ರೀಂ ಅವರ ಹೆಸರು ತ್ವರಿತಂ ವಶಂ ಕುರು ಕುರು ಮಮ ವಾಣಿ ಶ್ರವಣಂ ಕರುತು. ಸ್ನೇಹಿತರೆ, ಇದನ್ನು ಖಂಡಿತವಾಗ್ಲೂ ಭಕ್ತಿ ಶ್ರದ್ಧೆಯಿಂದ ಹೇಳಿ ಒಂದಷ್ಟು ಸಲ ಪ್ರಾಕ್ಟೀಸ್ ಮಾಡಿ, ಆಯಿತಾ? ಎರಡೂ ಲವಂಗಕ್ಕೂ ಸಪ್ರೇಟ್ ಸಪ್ರೇಟಾಗಿ ಮಂತ್ರವನ್ನು ಹೇಳಬೇಕು. ಸ್ನೇಹಿತರೆ, ಇದನ್ನು ನೀವು ಭಕ್ತಿ ಶ್ರದ್ಧೆಯಿಂದ 51 ಅಥವಾ 108 ಸಲ ಒಂದು ಲವಂಗಕ್ಕೆ, ಸರಿನಾ? ಒಂದು ಲವಂಗಕ್ಕೆ ನೀವು ಅಷ್ಟು ಸಲ ಹೇಳಬೇಕು. ಎರಡೂ ಲವಂಗಕ್ಕೆ ನೀವು ಹೇಳಿದ್ರೆ ಎಷ್ಟು ಸಲ ಆಗುತ್ತೆ ಹೇಳಿ? 216 ಸಲ ನೀವು ಅದನ್ನು ಹೇಳಬೇಕಾಗತ್ತೆ, ಮಂತ್ರವನ್ನು ಹೇಳಬೇಕಾಗತ್ತೆ, ಸರಿನಾ? ಭಕ್ತಿಯಿಂದ ಹೇಳಿ, ಶ್ರದ್ಧೆಯಿಂದ ಹೇಳಿ, ಕಲ್ಪನೆ ಮಾಡ್ಕೊಳ್ಳಿ. ಕಲ್ಪನೆ ಕರೆಕ್ಟಾಗಿರಬೇಕು. ಅವರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ನೀವು ಫೋನಲ್ಲಿ ಮಾತಾಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಕಲ್ಪನೆ ಕರೆಕ್ಟಾಗಿರಬೇಕು. ಮಂತ್ರ ಹೇಳಿ ಮುಗಿಸಿದ ಮೇಲೆ ಮೊದಲನೇ ಲವಂಗವನ್ನು ನೀವೇನು ಮಾಡ್ತೀರಾ, ಆ ದೀಪಕ್ಕೆ ಹಾಕಿ ಸುಡಬೇಕು. ಒಂದು ಕರ್ಪೂರವನ್ನು ಹಸ್ಕೊಳ್ಳಿ, ಕರ್ಪೂರದ ಮೇಲೆ ಆ ಲವಂಗವನ್ನು ಇಟ್ಟು ನೀವು ಸುಡಬೇಕಾಗತ್ತೆ. ಸುಡಬೇಕಾದ್ರೂ ಕೂಡ ಈ ಮಾತನ್ನು ಹೇಳಬೇಕು, ಈಗಲೇ ನನ್ನ ಕಾಲ್ನ unblock ಮಾಡಿಬಿಟ್ಟು ನನಗೆ ಕರೆ ಮಾಡು ಅಂತ ನೀವು ಭಕ್ತಿಯಿಂದ ಗಟ್ಟಿಯಾಗಿ ಹೇಳ್ಕೊಬೇಕಾಗತ್ತೆ. ಇದನ್ನು 3 ಅಥವಾ 9 ಸಲನೋ 11 ಸಲನೋ ಹೇಳ್ಕೊಳ್ಳಿ. ಆ ಲವಂಗ ಸುಡಬೇಕಾದ್ರೆ ಹೇಳ್ಕೊಳ್ಳಿ. ಮತ್ತೆ ಇನ್ನೊಂದು ಲವಂಗ ತಗೊಳ್ಳಿ, ಅದೇ ಮಂತ್ರವನ್ನು ಮತ್ತೆ ರಿಪೀಟ್ ಮಾಡಿ. ಇನ್ನೊಂದು ಲವಂಗವನ್ನು ತಗೊಂಡು ಮತ್ತೆ ಅದೇ ಮಂತ್ರವನ್ನು ರಿಪೀಟ್ ಮಾಡಿಬಿಟ್ಟು ಮತ್ತೆ ಅದನ್ನ ಬೆಂಕಿಯಲ್ಲಿ ಸುಡಬೇಕು. ಮತ್ತೆ ಇದೇ ಮಾತನ್ನು ಮತ್ತೆ ಹೇಳಬೇಕಾಗತ್ತೆ, ಸರಿನಾ ಸ್ನೇಹಿತರೆ? ನೀವು ಕರೆಕ್ಟಾಗಿ ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಮಾಡಿದ್ರೆ ಅರ್ಧ ಗಂಟೆಯಿಂದ 1 ಗಂಟೆಯೊಳಗೆ ಅವರು ನಿಮಗೆ ಕಾಲ್, ಮೆಸೇಜ್ ಏನಾದರೂ ಒಂದು ಮಾಡೇ ಮಾಡ್ತಾರೆ, ಸರಿನಾ? ನೀವೇನಾದರೂ ಸಂಶಯ, ಗೊಂದಲ, ಟೆನ್ಷನ್ನು ಮಾಡ್ತಾರೋ ಇಲ್ವೋ ಅನ್ನೋ ಅಪನಂಬಿಕೆ ಆ ಥರ ಏನಾದರೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವತ್ತು ರಿಸಲ್ಟ್ ಲೇಟ್ ಆಗುತ್ತೆ. ಆಗೇನು ಮಾಡ್ತೀರಾ, ಆಗ ನಿಮಗೆ ಅವತ್ತಿನ ದಿನದಲ್ಲಿ ನಿಮ್ಗೆ ಅವರು ಫೋನ್ ಮಾಡಲಿಲ್ಲ ಅಂದರೆ ಇದೇ ತಂತ್ರವನ್ನು 3 ದಿನ ಕಂಟಿನ್ಯೂ ಮಾಡಿ, ಸರಿನಾ? 3 ದಿನ ಕರೆಕ್ಟಾಗಿ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಸ್ನೇಹಿತರೆ, 3 ದಿನದಲ್ಲಿ ರಿಸಲ್ಟ್ ಬರಲಿಲ್ಲ, ಏನು ಮಾಡೋದು? ಸ್ನೇಹಿತರೆ, ನಿಮ್ಮಿಬ್ಬರ ಮಧ್ಯದಲ್ಲಿ ಜಾಸ್ತಿ ಡಿಸ್ಟರ್ಬೆನ್ಸ್ ಇದ್ದರೆ, ಜಗಳ ಗಿಗಳ ಮನಸ್ತಾಪ ಅನ್ನೋದು ಜಾಸ್ತಿ ಆಗಿದ್ದರೆ, ಅವರ ಮನಸ್ಸಿಗೆ ನಿಮ್ಮ ಮೇಲೆ ಸಿಕ್ಕಾಬಟ್ಟೆ ಬೇಜಾರು, ಕೋಪ ಏನಾದರೂ ಸಿಕ್ಕಾಬಟ್ಟೆ ಇತ್ತು ಅಂದರೆ, ಅವರು ಗ್ಯಾರಂಟಿ ನಿಮ್ಮ ಜೊತೆ ಮಾತಾಡಬಾರ್ದು ಅಂತ ನಿರ್ಧಾರ ಮಾಡಿದರೆ ಖಂಡಿತ ಲೇಟ್ ಆಗುತ್ತೆ. ಆಗ ನೀವೇನು ಮಾಡಬೇಕು, 3 ದಿನ ಅಲ್ಲ 7 ದಿನ ಕಂಟಿನ್ಯೂಸ್ ಆಗಿ ಮಾಡಿ, ಸೇಮ್ ಟೈಮಿಂಗ್ಸಲ್ಲಿ ಮಾಡಿ, ಅದೇ ರಿಚುವಲ್ನ ಸೇಮ್ ಪ್ರೊಸೆಸಲ್ಲಿ ಫಾಲೋ ಮಾಡಿ, ಸರಿನಾ? ಖಂಡಿತವಾಗ್ಲೂ ರಿಸಲ್ಟ್ ಬಂದೇ ಬರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ಜೊತೆಗೆ ಸ್ನೇಹಿತರೆ, ನಿಮಗೆ ಏನಾದರೂ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಮೆಸೇಜ್ ಮಾಡಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನಮ್ಮ ಚಾನಲನ್ನು ಖಂಡಿತ Subscribe ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.